ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಏನಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಮ್ಮ ಪ್ರೇಕ್ಷಮಣಿ ನೋಡಿ ಬೆಳಿಗ್ಗೆ ಎದ್ದುತ್ತೋಯಿಂದ ಸುಮ್ಮನೆ ಕೂತಿದ್ದಾಳೆ. ಸ್ನಾನ ಮಾಡು ಅಂದರೆ ಕೇಳ್ತಿಲ್ಲ. ಸ್ನಾನ ಮಾಡೋಕ್ಕೆ ಎಷ್ಟು ಹಠ ಮಾಡ್ತಾಳೆ ಅಂದರೆ, ನಿಮ್ಮ ಮನೆಯಲ್ಲೂ ನಿಮ್ಮ ಮಕ್ಕಳು ಇಷ್ಟೇ ಕೊಳಕ್ರ. ಸ್ನಾನ ಮಾಡ್ತೀಯಾ ಇಲ್ಲ ಹೇಳು? ಸ್ನಾನ ಮಾಡ್ತೀಯಾ ಇಲ್ಲ? ನಿಮ್ಮ ಹತ್ರ ಶೇರ್ ಮಾಡಿದ್ರಾರು ಎದ್ದು ನಾನು ಸ್ನಾನ ಮಾಡ್ತೀನಿ, ನಾನು ನೀಟಾಗಿರ್ತೀನಿ ಅಂತ ತೋರ್ಪಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಸಲುವಾಗಿ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅವಳ ಬೈಲೇ ಕೇಳೋದ ಏನು ಹೇಳ್ತಾಳೆ ಅಂತ. ಸ್ನಾನ ಮಾಡ್ತೀಯಾ ಇಲ್ವಾ? ನಡಿ, ಎದ್ದು ನಡಿ, ಸ್ನಾನ ಮಾಡು.
ಬೇಡ.
ಎದ್ದು ನಡಿ, ಕೊಳಕೆ ಅನ್ಕೋತಾರೆ ಆಮೇಲೆ ಎಲ್ಲ ಫ್ರೆಂಡ್ಸುನು.
ಆಯ್ತು ಅನ್ಕೊಳ್ಳಿ ಬಿಡು.
ನೀನು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಕಾಣಬಾರ್ದಾ?
ಬೇಡ.
ಆಮೇಲೆ ನಾಳೆ ನಮ್ಮ ಪ್ರೇಕ್ಷಂದು ಬರ್ತಡೇ ಐತೆ, ಎಲ್ಲರೂ ವಿಶ್ ಮಾಡಿಬಿಡಿಪ್ಪ ಈ ವಿಡಿಯೋಗೆ. ಹೇಳು, ವಿಶ್ ಮಾಡಿ ನನ್ನ ಬರ್ತಡೇ ಅಂತ.
ನನ್ನ ಬರ್ತಡೇ ವಿಶ್ ಮಾಡಿ.
ಹಾಂ, ಬರ್ತಡೇ ಗರ್ಲ್ ಹೆಂಗಿರ್ಬೇಕು ನೋಡೋದಕ್ಕೆ? ಚೆನ್ನಾಗಿರ್ಬೇಕಲ್ವಾ ಫ್ರೆಂಡ್ಸ್ ವಿಶ್ ಮಾಡ್ಬೇಕಂತ ಹೇಳಿದ್ರೆ. ಅದಕ್ಕೆ ಇವಾಗ ಸ್ನಾನ ಮಾಡ್ಕೊತಾಳೆ ನಮ್ಮ ಪ್ರೇಕ್ಷ. ಬವ್ವ ಬವ್ವ ಬವ್ವ, ಎದ್ದು ನಡಿ. ಸ್ನಾನ ಮಾಡಿಸಿ ರೆಡಿ ಆದಮೇಲೆ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡ್ಬಿಡುವ ಚಿನ್ನಿ, ಬಾಯ್ ಮಾಡು, ಸ್ನಾನ ಮಾಡ್ಕೊ ಬರ್ತೀವಿ ಅಂತ.
ನಾನು
ನಿನಗೆ ಸ್ಕೂಟಿ ಬೇಕಾ ಪಿಜ್ಜಾ ಬೇಕಾ?
ಕೂತ್.
ಸ್ಕೂಟಿ. ಇನ್ಯಾವತ್ತೂ ಪಿಜ್ಜಾ ಕೇಳಲ್ಲ ಅಂತ ಪ್ರಾಮಿಸ್ ಮಾಡು.
ಪ್ರಾಮಿಸ್.
ಇನ್ಮೇಲೆ ಯಾವತ್ತೂ ಪಿಜ್ಜಾ ಬೇಕು ಅಂತ ಕೇಳಲ್ಲ.
ಪಿಜ್ಜಾ ಬೇಕು ಅಂತ ಕೇಳಲ್ಲ.
ಸ್ಕೂಟಿ ತಗೊಟ್ಮೇಲೆ ಇನ್ಯಾವತ್ತೂ ಪಿಜ್ಜಾ ತಿನ್ನೋದೇ ಇಲ್ಲ ನೀನು.
ಪಿಜ್ಜಾ ತಿನ್ನಲ್ಲ.
ಯಾವತ್ತೂ ತಿನ್ನಲ್ಲ.
ಯಾವತ್ತೂ ತಿನ್ನಲ್ಲ.
ಹ್ಞೂ, ಸ್ಕೂಟಿ ತಂದ್ಕೊಟ್ಮೇಲೆ ಪಿಜ್ಜಾ ನೀ ಕೇಳೋದೇ ಇಲ್ಲ.
ನಾನು ಕೇಳಿದ್ದೆ ಆಗಲ.
ಹ್ಞೂ, ಸ್ಕೂಟಿನೇ ಇಂಪಾರ್ಟೆಂಟ್ ನಿನಗೆ.
ಹ್ಞೂ.
ಹೇಳು, ಸ್ಕೂಟಿ ಮಾತ್ರ ಬೇಕು ನನಗೆ.
ನನ್ನ ಕೂಟಿ ಮತ್ತು ಬೇಕು.
ಹ್ಞೂ, ಸ್ಕೂಟಿ ಪಿಜ್ಜಾ ಏನಾದ್ರು ತಿಂತೀನಿ ಅಂದರೆ ಸ್ಕೂಟಿ ಕ್ಯಾನ್ಸಲ್ ಮಾಡ್ತೀವಿ.
ಹ್ಞೂ.
ಹೇಳು.
ಇಲ್ಲ.
ಏನಿಲ್ಲ?
ತಿನ್ನಲ್ಲ.
ಪಿಜ್ಜಾ ತಿನ್ನಲ್ಲ. ಇವಾಗ ಪಿಜ್ಜಾ ಆರ್ಡ್ರ್ ಮಾಡಲಾ ಬೇಡವಾ?
ಬೇಡ.
ಇನ್ಯಾವತ್ತೂ ಬೇಡ.
ಕೊಟ್ಟರು ಆಡ್ ಮಾಡು.
ಸ್ಕೂಟ್ರು ಆರ್ಡ್ರ್ ಮಾಡಲಾ? ಹ್ಞೂ ಬಾ.
ಇವಾಗ ಅವ್ನು ಮನ್ಬಿಟ್ಟಿದ್ದೀನಿ, ಅವ್ನು ಬರ್ತಾನೆ.
ಗಾಡಿನ ಅಲ್ಲೇ ನಿಲ್ಲಿಸ್ಬಿಟ್ಟಾನೆ. ಬಂದಮೇಲೆ ನಾವು ಸಪ್ಪೆ ಮೆಣ್ಕತ್ತೀನಿ ಇವಾಗ. ಆಮೇಲೆ ಬಂದು ಕಣ್ಮುಚ್ಚಿ ಸರ್ಪ್ರೈಸ್ ಬರ್ತದೆ, ಕಣ್ಮುಡ್ಬಿಡಿ. ಬಾಯ್ ಬಾಯ್.
ವಿಡಿಯೋ ಮಾಡ್ತಿದ್ಯಾ?
ನನ್ನ ಮುದ್ದು.
ಎಷ್ಟು ಧೈರ್ಯ ಬರ್ತಾಳ ನೋಡು. ಕೊಡು, ತಗೋಬಾಯ್ಲಿ.
ಹಾಗೆ ಇವತ್ತು ತುಳಸಿ ಹಬ್ಬ ಇತ್ತು. ಅದಕ್ಕೆ ನಾವು ನಮ್ಮ ತುಳಸಿ ಗಿಡಕ್ಕೆ ದೀಪ ಹಚ್ಚಿ ಸುಮ್ಮನೆ ಪೂಜೆ ಮಾಡಿದ್ವಿ. ಯಾರಿಗೂ ಕೂಡ ಅರಿಶಿನ ಕುಂಕುಮ ಆ ಥರದ್ದೆಲ್ಲ ಏನು ಇರಲಿಲ್ಲ. ನಮ್ಮ ಪಾಪು ಸುರ್ಸುರು ಬತ್ತಿ ಮಾಡು ಅಂದರೆ ಗಂಧದ ಕಡ್ಡಿಲಿ ಮಾತ್ರ ಮಾಡ್ಕೊತಾ ಇದ್ಲು. ಹಾಗೆ ನಿಶುನು ಕೂಡ ಏನು ಪಟಾಕಿ ಹೊಡಿತಾ ಇದ್ಲು. ಅದೆಲ್ಲ ವೀಡಿಯೋ ಸ್ಕಿಪ್ ಆಗಿದೆ. ಅಂದರೆ ತುಂಬ ದಿನ ಆಯ್ತಲ್ವ ವೀಡಿಯೋಸು ಅಲ್ಲಿ ಇಲ್ಲಿ ಸೇರಿಕೊಂಡು ಆ ವಿಡಿಯೋ ಈ ವಿಡಿಯೋ ಅಂದ್ಕೊಂಡು ಡಿಲೀಟೇ ಮಾಡಿಬಿಟ್ಟಿದ್ದೀನಿ. ದೀಪ ಏನು ತುಳಸಿ ಹಬ್ಬ ಆಗಿರೋದ್ರಿಂದ ಪೂಜೆ ದೇವ್ರ ಫೋಟೋಗೂ ಕೂಡ ಮಾಡಿ.
ಹೇಳು. ಬಂದ್ಬಿಡುತ್ತೆ ಕಣೆ, ಮಾತಾಡು, ಹೇಳು. ಇವಾಗ ಏನಾಯ್ತು ಅಂತ ಹೇಳಿದ್ರೆ, ಸುಮ್ಮನೆ ದೀಪಾವಳಿ ಹಬ್ಬ ಅಂತ ಅಂದ್ಬಿಟ್ಟು ಒಂದು 4 ಪಟಾಕಿ, 4 ಅಲ್ಲ ಒಂದು ಸುರುಸುರು ಬತ್ತಿ ಹಸಿದ್ವಿ. ಈ ಮೇಡಮ್ ಅವ್ರು ಏನು ಮಾಡ್ತಿದ್ರು ಅಂದರೆ, ಇಲ್ಲಿ ನೋಡಿ, ಜಾಮೂನ್ ಕಟ್ತಾಯಿದ್ರು. ಇಷ್ಟು ಉಂಡೆ ಆಗಿತ್ತು, ಆಯಿತಾ. ಇನ್ನು ಉಂಡೆ ಕಟ್ಟೋಕ್ಕೆ ನಮ್ಮ ಬಂಗಾರಿ ಏನು ಮಾಡಿದ್ಲು, ಬಂದ್ಲು. ಇವಳು ಪಟಾಕಿ ಕೈಲಿ ಮುಟ್ಬಿಡ್ತಾಳೆ ಅಂತ ಅವ್ರು ಏನು ಮಾಡಿದ್ರು, ಇಷ್ಟು ಅಗಲ ಬಾಯಿ ಬಿಟ್ರು. ನಾವೇನು ಮಾಡಿದ್ವಿ, ಇಬ್ಬರೂ ಕೈ ತೊಳ್ಕೊಬರೋಕೆ ಅಂತ ಹೋದ್ವಾ. ಅದೇನದು ಕೈ ತೊಳೆಯೋದು ಏನು ಅದ್ರ ಹೆಸರೇನು, ಹ್ಯಾಂಡ್ ವಾಶ್ದು ಇದಿತ್ತಲ್ಲ ಏನೋ, ಅದು ಕಣ್ಣೊಳಗಡೆ ಹೊಂಟೋಯ್ತು.
ಹ್ಯಾಂಡ್ ವಾಶ್. ಲೇ, ಏನದು ಅಂತ ಕೇಳ.
ಕಣ್ಣೊಳಗಡೆ ಹೊಂಟೋಗಿ ಇಷ್ಟೊತ್ತು ಹೊತ್ಲು. ಇವಾಗ ನೋಡಿ, ಕಣ್ಣು ಏನಾರು ಡಿಫ್ರೆನ್ಸ್ ಅನಿಸಿದ್ರೆ ಅದಕ್ಕೆ ಕಾರಣ ಯಾರವ ಚಿನ್ನಿ? ನಾನು. ಸಾರಿ ಬಂಗಾರಿ.
It's okay Chikki, it's ಓಕೆನಾ?
ಓಕೆನು? ಓಕೆನೋ? ಇಲ್ಲ ಬೈಬೇಕಾ ಬೈ, ಹೊಡಿಬೇಕಾ ಹೊಡಿ, ಏನು ಮಾಡ್ಬೇಕು ಅನ್ಸೋದು
ಬೇಡವಾ? ಸಾರಿ ಕೇಳಲ್ಲ.
ಹೇಳು.
ಓಕೆ ಚಿಕ್ಕಿ ಅನ್ಬೇಕು.
ಹೊಡಿಬೇಕು ಅನಿಸ್ತಿದ್ದವಾ, ಬೈಬೇಕು ಅನಿಸ್ತಿದ್ದ, ನನ್ನ ಕಣ್ಗೂ ಸೋಪ್ ಹಾಕ್ಬೇಕು ಅನಿಸ್ತಿದ್ದ? ಮತ್ತೆ
ನನ್ನ ಮಗಳು ಆ ಥರ ಎಲ್ಲ ಮಾಡಲ್ಲ ಬಂಗಾರಿ.
ಮಂಗೋರು ತುಂಬ ನೋಯ್ತವ. ನಿನ್ನೆ ಎಲ್ಲ ಈ ಕಡೆ ಕಣ್ಣಿಗೆ ಕರ್ಜ ಕಟ್ಟಿತ್ತು, ಕಚ್ಚಿತ್ತು.
ಕಟ್ಟಿತ್ತು ಕಟ್ಟಿತ್ತು.
ಸಾರಿ, ನನಗೆ ಯಾಕೋ ತೊದಲು ಬಂದ್ಬಿಟ್ಟದೆ ಇಲ್ಲಿ ಬತ್ಲೆ. ಇವತ್ತೆಲ್ಲ ನಾನೇ ಮಾಡಿಬಿಟ್ಟೆ. ನಾನೇ ಮಾಡಿದೆ ಅನ್ನೋದಕ್ಕಿಂತ ಅವಳಿಗದು ಎರಡು ಸಲ ಹಾಕ್ಳಕ್ಕೆ ಅಂತ ಹೋದ್ಲು, ನಾ ಕಿತ್ಕೊಳ್ಳೋಕ್ಕೆ ಅಂತ ಹೋದೆ ಅಷ್ಟೇ, ಆರ್ಬಿಡ್ತು.
ಇವಾಗ ಸಮಾಧಾನ ಆಯಿತು ನಮ್ಮ ಪಾಪಗೆ. ವಿಡಿಯೋ ಅಂದ ತಕ್ಷಣ ಅಳ್ತಿದ್ದವಳು ಸಮಾಧಾನ ಆಗ್ಬಿಟ್ಲು ಗೊತ್ತಾ, ನನ್ನ ಬಂಗಾರ. ಈಗ ಅವಳು ಜಾಮೂನ್ ಕಟ್ತಾಳೆ.
ಕ್ಯಾಂಡಲ್ ಉರಿತೈತೆ ನೋಡು ಚಿನ್ನಮ್ಮ ಈಚೆ.
ನೋಡ್ಕೊ ಬರೋಕವ.
ಇವರು ನಮ್ಮ ಅಕ್ಕ, ಇವರು ಕೂಡ ಯಾವುದೋ ಪಟಾಕಿ ಹೊಡಿತಿದ್ರು, ಚುರ್ ಚುರ್ ಪಟಾಕಿ ಅಂತ ಇದ್ರ ಹೆಸರು. ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಹಾಗೆ ಯಾರಿಗಾದರೂ ಇಷ್ಟ ಆಗಿದೆ ನನ್ನ ವೀಡಿಯೋಸು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತ ಇದ್ರೂ ಕೂಡ ತಿಳಿಸಿ, ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿ, ನಾನು ಅದನ್ನೆಲ್ಲ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್.